ಭಾರತದ ಮಹಿಳಾ ತಂಡದ ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಂಗ್ಲೆಂಡ್ ಮಹಿಳಾ ತಂಡ ಜಯ ಸಾಧಿಸಿದೆ. ಹೌದು, ಈ ಪಂದ್ಯದ ಗೆಲುವಿನ ರೂವಾರಿ ಚಾರ್ಲಿ ಡೀನ್ ಆಗಿದ್ದಾರೆ. ಲಂಡನ್ನ ಕೆನಿಂಗ್ಸ್ಟನ್ ಓವಲ್ ಮೈದಾನದಲ್ಲಿ ನಡೆದಂತ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಇಂಗ್ಲೆಂಡ್ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ಈ ಗುರಿಯನ್ನು ಬೆನ್ನತ್ತಿದ ಟೀಂ ಇಂಡಿಯಾ ಹದಿನೆಂಟು ಓವರ್ಗಳ ಮುಕ್ತಾಯದ ವೇಳೆ ನೂರ ಐವತ್ತೆರಡು ರನ್ ಕಲೆ ಹಾಕಿದ್ರು. ಅದರಂತೆ ಕೊನೆಯ ಹನ್ನೆರಡು ಎಸೆತಗಳಲ್ಲಿ ಭಾರತ ತಂಡಕ್ಕೆ ಗೆಲ್ಲಲು ಇಪ್ಪತ್ತು ರನ್ಗಳ ಅವಶ್ಯಕತೆ ಇತ್ತು. ಇನ್ನು ಇಸಿ ವೋಂಗ್ ಎಸೆದಂತಹ ಹತ್ತೊಂಬತ್ತನೇ ಓವರ್ನ ಮೊದಲೆರಡು ಎಸೆತಗಳಲ್ಲಿ ರಿಚಾ ಘೋಷ್ ಎರಡು ರನ್ ಕಲೆ ಹಾಕಿದ್ರು. ಇನ್ನು ಮೂರನೇ ಎಸೆತದಲ್ಲಿ ರಿಚಾ ಲೆಗ್ ಸೈಡ್ನತ್ತ ಭರ್ಜರಿ ಹೊಡೆತ ಬಾರಿಸಿದ್ರು. ಚೆಂಡು ಇನ್ನೇನು ಒಂದು ಪಿಚ್ ಆಗಿ ಬೌಂಡ್ರಿ ಲೈನ್ ದಾಟಲಿದೆ ಅನ್ನುವಷ್ಟರಲ್ಲೇ ಓಡಿ ಬಂದಂತ ಚಾರ್ಲಿ ಡೀನ್ ಅತ್ಯುತ್ತಮ ಡೈವಿಂಗ್ ಕ್ಯಾಚ್ ಹಿಡಿದ್ರು. ಈ ಅದ್ಭುತ ಕ್ಯಾಚ್ನಿಂದಾಗಿ ರಿಚಾ ಘೋಷ್ ಹೊರ ನಡೆಯಬೇಕಾಗಿತ್ತು. ಇನ್ನು ಇದರ ಪರಿಣಾಮವಾಗಿ ಟೀಂ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ನೂರ ಅರವತ್ತಾರು ರನ್ ಗಳಿಸಿ ಐದು ವಿಕೆಟ್ಗಳಿಂದ ಸೋಲನ್ನಪ್ಪಿಕೊಂಡಿತು. ಹೀಗೆ ನಿರ್ಣಾಯಕ ಹಂತದಲ್ಲಿ ಅತ್ಯುತ್ತಮ ಕ್ಯಾಚ್ ಹಿಡಿಯುವ ಮೂಲಕ ಚಾರ್ಲಿ ಡೀನ್ ಇಂಗ್ಲೆಂಡ್ ತಂಡದ ಗೆಲುವಿನ ರೂವಾರಿಗಳಲ್ಲಿ ಒಬ್ಬರೆನಿಸಿಕೊಂಡಿದ್ದಾರೆ.